ಹತ್ತೊಂಬತ್ತನೇ ತಾರೀಕು ನಮ್ಮ ಆದ್ರೆ ಹತ್ತೊಂಬತ್ತನೇ ತೀರ್ಮಾನ ಆಗ್ತದೆ ಈಗ ನಮ್ಮೆಲ್ಲ ಕರ್ನಾಟಕ ರಾಜ್ಯದ ಎಲ್ಲ ಯಾರಾದ್ರೂ ನಾಮಿನೇಷನ್ ಮಾಡಿದೀವಿ ಗ್ಯಾರಂಟಿ ಅಧ್ಯಕ್ಷಗಳನ್ನ ಪ್ರತಿ ತಾಲೂಕು ಮಾಡಿದೀವಿ ಅವ್ರದೆಲ್ಲ ಒಂದು ಮೀಟಿಂಗ್ ಕರೀತಾ ಇದ್ವಿ ಇಪ್ಪತ್ತೊಂದನೇ ತಾರೀಕು ಕರಿಬೇಕು ಅಂತ ಇಪ್ಪತ್ತೊಂದನೇ ತಾರೀಕು ತೀರ್ಮಾನ ಮಾಡಿದ್ವಿ ಕರ್ನಾಟಕ ರಾಜ್ಯದಲ್ಲಿ ಯಾರನ್ನ ನಾಮಿನೇಟ್ ಮಾಡಿದ್ದೀವಿ ಅವರೆಲ್ಲ ಇಪ್ಪತ್ತು ಗಂಟೆಗಳಿಗೆ ಕರೀತೀವಿ ನಿಖಿದ್ದು ಬೇರೆ ಸರ್ಕಾರದಿಂದ ಯಾರು ನಾಮಿನೇಷನ್ ಮಾಡಿದೆ ಅವರು ಕೂಡ ನಾಮಿನೇಷನ್ ಅವ್ರಿಗೂ ಚುನಾವಣೆ ಜವಾಬ್ದಾರಿಯನ್ನ ಕೊಡ್ತಾ ಇದ್ದೀವಿ ಎಲೆಕ್ಷನ್ ಅಲ್ಲಿ ಬರೀ ನಾಮಿನೇಷನ್ ಮಾಡಿಸ್ಕೊಂಡು ಮುಖ್ಯ ಅಲ್ಲ ಪಕ್ಷಕ್ಕೂ ಕೂಡ ದುಡಿಬೇಕು ಆ ಜವಾಬ್ದಾರಿ ರಾಜ್ಯದಿಂದಲೇ ಪ್ರಾರಂಭ ಮಾಡಿದ್ದಾರೆ ಅವರು ನಮ್ಮ ಅಪೋಸಿಷನ್ ಅಂತ ಭಯ ಅವರಿಗೆ ಈ ಕಲಬುರಗಿ ಕಾಂಗ್ರೆಸ್ ಇಪ್ಪತ್ತು ಸೀಟ್ ಕಲ್ಬುರ್ಗಿ ಸೇರಿ ಇಪ್ಪತ್ತು ಸೀಟ್ ತಪ್ಪು